First of all, happy birthday to me guys. ನಾವು ಆರತಿ ನೋಡ್ಕೊಂಡು ಬಂದ್ವಿ, which was not that exciting. Not ಜನ ನೋಡಿ ಗೈಸ್ ಹೆಂಗಿದ್ದಾರೆ. ನೋ ವಂಡರ್ ಅವ್ರು ನಮ್ಮ ಹತ್ರ ಅಷ್ಟು ದುಡ್ಡು ಕೇಳಿ. ಓಕೆ ಗೈಸ್, ಇವಾಗ ಆಗ್ತದೆ ಟೈಮು ನೈನ್ ಫೈವ್ ಟ್ವೆಂಟಿ. ಇನ್ನು ನೈನ್ ಓ ಕ್ಲಾಕಲ್ಲೇ ಇದ್ದೀನಿ, ಬಟ್ ಯಾ ಫೈವ್ ಟ್ವೆಂಟಿ ಆಗ್ತಾದೆ. ನಾನು ರೆಡಿ ಆಗಿದ್ದೀನಿ ನೋಡಿ, ಚೆನ್ನಾಗಿ ಕಾಣ್ತಾ ಇದೆಯಾ? ನಂಗೆ ಈ ಥರ ಬ್ಯಾಗ್ ಎಲ್ಲ ಕ್ಯಾರಿ ಮಾಡೋದಂದರೆ ಇಷ್ಟನೇ ಆಗಲ್ಲ, but I have to with no other option. So let's go. ಇವಾಗ ಹ್ಮ್, ಏನು ಆರತಿಗೆ ಟೈಮ್ ಆಗುತ್ತೆ. ಸೊ ನಾನು ಹೋಗಿ ರೀಚ್ ಆಗ್ತೀನಿ ಅಲ್ಲಿಗೆ. ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಬನ್ನಿ ಹೋಗೋಣ. I'm so excited ಆರತಿ ನೋಡೋಕ್ಕೆ. That is go. ಇಲ್ಲೇ ಕೇಳಿ ನಾವು ಹೇಳ್ತೀವಿ ದಶಾಶ್ವಮೇಧ ಘಾಟ್ಗೆ ಹೋಗೋಕ್ಕೆ ದಾರಿ ಅಂತ ಅಂದರು. ಸೊ ಅವ್ರನ್ನೇ ಕೇಳಿದೆ, ಅವ್ರು ಇವ್ರನ್ನೇ ಮತ್ತೆ ಕಳಿಸ್ತಾ ಇದ್ದಾರೆ ನನ್ನ ಜೊತೆ. I think वहाँ तक आएंगे भैया, वहाँ तक आएंगे या रास्ता तक दिखा देंगे?
यहाँ बता नज़दीकी है, कोई दिक्कत होगा तो हमारा नंबर है ना,
ठीक है, हाँ हाँ है आपका नंबर। वापस आते वक्त को थोड़ा कंफ्यूज हुआ तो आपको कॉल करूँगी मैं।
तो कोई बात नहीं, कॉल कीजिएगा, हम आ जाएंगे।
ठीक है। ಮತ್ತಿದೆ ಗಲ್ಲಿ. ನಾನು ಪ್ಯಾಕ್ ಮಾಡುವಾಗ ಒಂದು ವಿಷಯ ಮರ್ತೋಗಿದೆ, that is bindi. ಅದಿಲ್ಲದೆ ಕಂಪ್ಲೀಟ್ ಅಂತಲೇ ಅನ್ಸಲ್ಲ. ಸೊ ಹತ್ತು ರೂಪಾಯಿ ಅಂತ ಪ್ಯಾಕೆಟ್ ಇಲ್ಲಿ ತೊಗೊಂಡಿದ್ದೀನಿ. ಹೋಪ್ಫುಲಿ ಗಮ್ ಚೆನ್ನಾಗಿರುತ್ತೆ. ಗೈಸ್, ನಾನು ದಶಾಶ್ವಮೇಧ ಘಾಟ್ ಬಂದಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. Oh my God, look at that. ಹೋಗಿದ ತಕ್ಷಣ ದಶಾಶ್ವಮೇಧ ಘಾಟ್ ಅಂತ ಗೊತ್ತಾಗಕ್ಕೆ ಅಲ್ಲಿ ಕುದುರೆ ಎಲ್ಲ ಇತ್ತು. ಅದಾದಮೇಲೆ ಶಿವಂದು ಪೋರ್ಟ್ರೇಟ್ ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇನೆ ಗಂಗಾ. ಅಲ್ಲಿ ನೋಡಿ ಗೈಸ್, ಗಂಗಾ. ಇದು ನಾವು ಕ್ಯೂ ಅಲ್ಲಿ ನಿಂತಿರೋದು ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾ ಆರತಿ ನೋಡೋಕ್ಕೆ. ಎಷ್ಟು ಜನ ಇದ್ದಾರೆ ನೋಡಿ. ಫೈನಲಿ ನಮ್ಗೆ ಸೀಟ್ ಸಿಕ್ಕುತ್ತಾ ಅಲ್ವಾ ನೋಡೋಣ. ಸೊ ನಾವು ನಾನು ಅಲ್ಲಿಂದ ಹೊರಟು ನಡ್ಕೊಂಡು ನಡ್ಕೊಂಡು ಬಂದೆ. ನೋಡ್ತು ದಶಾಶ್ವಮೇಧ ಘಾಟ್ ರೀಚ್ ಆದರೆ ನೋಡಿ ಎಷ್ಟಿದೆ ನೀರು ಅಂತ, ಅಷ್ಟು ನೀರಿದೆ. ಸೊ ಈ ನಮಗೆ ಇಲ್ಲಿ ಲೋಕಲಲ್ಲಿ ಒಬ್ರು ಸಿಕ್ಕಿದ್ರು. ಅದಕ್ಕೆ ಮುಂಚೆ ಇವ್ರು ಸಿಕ್ಕಿದ್ರು. ಇವ್ರನ್ನ ನಾನು ಫ್ಲೈಟಲ್ಲಿ ನೋಡಿದೆ. ಇವ್ರ ಹೆಸರು ಟಿಂಟುನು ಟಿಂಡು.
Tindu.
ಸೊ ಟಿಂಡು ಅಂತ ಇವರು ಕತ್ತರಿಂದ ಬಂದಿದ್ದಾರೆ. ಬಟ್ ನಾವಿಬ್ರು ಸೇರಿ ಒಬ್ರನ್ನ ಹುಡುಕಿದ್ವಿ. ಅವನು ಇಲ್ಲಿ ಚಾರ್ಜ್ ಟೂ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ, ಅವನು ಎಕ್ಸ್ಟ್ರಾ ಟೂ ಹಂಡ್ರೆಡ್ ತೊಗೊಂಡ ಇಲ್ಲಿ ಕರ್ಕೊಂಬಂದು ನಮ್ಮನ್ನ ಕೂರ್ಸಕ್ಕೆ. ಇಷ್ಟು ಜನ ಕೂತ್ಕೊಂಡಿದ್ದಾರೆ ನೋಡಿ. ಅಲ್ಲಿ ನಡೆಯುತ್ತೆ ಆರತಿ. This is more like ಇದೇನಂತಾರೆ ಕಮರ್ಷಿಯಲೈಸ್ಡ್ ಆರತಿ ಇದು. This is not real real aarti. ಈ ಗಂಗಾ ಇಲ್ಲದೆ ಕೆಳಗಡೆ ಇದ್ದಿದ್ರೆ ನಾವೇನು ದುಡ್ಡು ಕೊಡದೆ ಕುತ್ಕೋಬೇಕಾಗಿತ್ತು. ಸೊ ನಾನು ಹಿಂದೆ ಮುಂದೆ ಎಲ್ಲೆಲ್ಲಿ ನೋಡ್ತಾ ಇದ್ದೀರಾ ಅಲ್ಲೆಲ್ಲ ಡಬಲ್ದೆ ದುಡ್ಡು ಕೊಟ್ಟು ಎಲ್ಲರೂ ಕುತ್ಕೊಂಡಿದ್ದಾರೆ ನೋಡೋಕ್ಕೆ. So let's see, how do you think the experience will be?
Uh, this is the first time, no?
I don't even know we can see or not.
Yeah. Uh, let us see first.
Let us see first.
Yeah.
First we tried there, that space that didn't work out. It was houseful, so we came here now. I just
If anyone want to come, just make sure the water level is high or not.
hi हाँ they can't see.
If it is high, they can't see.
So you don't you don't come also.
And they are, they they will. Uh, we don't have any other option to.
We didn't we didn't have any <laughs> knowledge. We already pre-booked <laughs> very long time.
Yeah.
I booked the flight tickets in March. How about you?
Yeah.
March only. ಮಾರ್ಚಲ್ಲೇ ನಾವಿಬ್ರು ಬುಕ್ ಮಾಡಿದ್ವಿ. ನಮಗೆ ಐಡಿಯಾನೂ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನೋಡಲೇಬೇಕು. ನೋಡ್ಕೊಂಡು ಹೋಗೋಣ, ಎಲ್ಲ ದೇವ್ರು ನೋಡ್ಕೊಳ್ತಾನೆ ಅಂತ ಅಷ್ಟೇ. ಇಲ್ಲಿ ನೋಡಿ ಗೈಸ್, ಯಾರೋ ಬೋಟಲ್ಲಿ ಹೋಗ್ತಾ ಇದ್ದಾರೆ. I am so jealous of them. Look at the people.
ನಾವೇನಾದರೂ ಭಾಷೆ ಬರದೇ ದಬಾಯಿಸದೆ ಹೋದರೆ ನಮಗೆ ಸರಿಯಾಗಿ ಬ್ಲೇಡ್ ಹಾಕ್ತಾರೆ ಅಲ್ಲಿ. ತುಂಬಾ ಸ್ಕ್ಯಾಮ್ ನಡೆಯುತ್ತೆ ದುಡ್ಡಿಗೆ. ಅಂದರೆ ಯಪ್ಪ ಈ ಥರ ಎಲ್ಲ ಮಾಡ್ತಾರ ಅಂತ ಅನಿಸ್ಬಿಡುತ್ತೆ. ಅವರು ಅಡ್ವಾಂಟೇಜ್ ತೊಗೊಳ್ತಾ ಇದ್ದಾರೆ ನಮಗೆ ದೇವ್ರ ಮೇಲೆ ಇರೋ ಭಕ್ತಿಗೆ ಆ್ಯಂಡ್ ಅಲ್ಲಿ ನಡೆಯುವಂಥ ಸ್ಪೆಷಾಲಿಟಿ ಏನೇನಿರುತ್ತೆ ಆರತಿ ಅದೆಲ್ಲ. ಇವಾಗ ನಾವು ಕುತ್ಕೊಂಡಿರೋ ರೂಫ್ ಏನು ನೋಡ್ತಾ ಇದ್ದೀರಾ, ಆ ಬಿಲ್ಡಿಂಗ್ ಓನರ್ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂದ್ಕೊಳ್ಳಿ ನಮಗೆ ಆರತಿನ ನೋಡೋಕ್ಕೆ, ಅವ್ರ ಮೇಲ್ಗಡೆ ಕೂರ್ಸೋಕ್ಕೆ ಅವ್ರ ರೂಫ್ ಟಾಪಲ್ಲಿ. ಅದನ್ನೇ ಯಾರೋ ಒಬ್ಬ ನಮ್ಮನ್ನ ಕರ್ಕೊಂಡು ಹೋಗ್ತಾನಲ್ಲ, ಅವ್ನು ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾನೆ. ಅವ್ನು ಇನ್ನೂರು ರೂಪಾಯಿ ತೊಗೊಳ್ತಾನೆ, ಇನ್ನೂರು ರೂಪಾಯಿ ಟಿಕೆಟ್ ಅವ್ರಿಗೆ ಯಾರಿಗೋ ಕೊಡ್ತಾರೆ. And it is not like ನಮ್ಗೆ ಅದಕ್ಕೆ ರಸೀದಿ ಸಿಗುತ್ತೆ, ಏನೂ ಇಲ್ಲ ಗೈಸ್, ಏನೂ ಇಲ್ಲ. ನೀವು ಅಕಸ್ಮಾತ್ ಹೋದರೆ ದಯವಿಟ್ಟು ಹುಷಾರಾಗಿರಿ, ಈ ಥರ ಒಂದು ಸ್ಕ್ಯಾಮಲ್ಲೆಲ್ಲ ಬೀಳಕ್ಕೆ ಹೋಗಬೇಡಿ. ನಾವು ಇವತ್ತು ಫಸ್ಟ್ ಆರತಿ ಅಟೆಂಡ್ ಮಾಡ್ತಾ ಇರೋದ್ರಿಂದ ನಮಗೆ ಫಸ್ಟ್ ಆರತಿ ನೋಡಬೇಕು ಅನ್ನೋದಿತ್ತು. ದಶಾಶ್ವಮೇಧ ಘಾಟಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಕೇಳ್ಪಟ್ಟಿದ್ವಿ. ನೀವೇ ನೋಡ್ತಾ ಇದ್ದೀರಾ ಇದು ಚೆನ್ನಾಗಿದೆಯಾ? ಇಲ್ಲಿಂದ ಏನೂ ಕಾಣ್ತಾ ಇರಲಿಲ್ಲ. ನನಗೂ ಟಿಂಡುಗೂ ಅಂತೂ ಯಾವಾಗ ಇಲ್ಲಿಂದ ಎದ್ದು ಹೋಗ್ತೀವಿ ಅಂತ ಅನ್ನಿಸ್ಬಿಡ್ತು. Because positive energy of course it is there. ಅಷ್ಟು ಚೆನ್ನಾಗಿ ನಡೀತಾ ಇದೆ ಆರತಿ, ಬಟ್ ನಮ್ಗೆ ಇಲ್ಲಿಂದ ಕಾಣಿಸ್ತಾ ಇದೆಯಾ? ಏನೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಗೌರ್ಮೆಂಟ್ ಏನಾದರೂ ಇದ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ರೆ ಈ ಥರ ಸ್ಕ್ಯಾಮ್ಗಳನ್ನೆಲ್ಲ ನಿಲ್ಲಿಸ್ಬೋದು. ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ಅನ್ನೋದನ್ನ. But sadly the government doesn't do anything in Varanasi. ಅಷ್ಟು ಜನ ಟೂರಿಸ್ಟ್ ಬರ್ತಾರೆ ಅಲ್ಲಿ. ನಾನು ಹೋಗಿ ಹೋಟೆಲ್ಗೆ ಚೆಕ್ ಇನ್ ಆದಾಗ ಎಷ್ಟೊಂದು ಜನ ಫಾರಿನರ್ಸ್ ಬಂದಿದ್ದರು. ಆ್ಯಂಡ್ ನಾನು ಹೋಟೆಲಿಂದ ಚೆಕ್ಔಟ್ ಆಗಬೇಕಾದ್ರೆ ಎಷ್ಟೊಂದು ಜನ ಜಾಪನೀಸ್ ಬಂದಿದ್ದರು. ಅವ್ರಿಗೆಲ್ಲ ಲೆಕ್ಕನೇ ಇಲ್ಲ. ಅವರು ಡಾಲರ್ಸಲ್ಲಿ ಸ್ಪೆಂಡ್ ಮಾಡೋದು ಅರ್ಧಕ್ಕರ್ಧ ನಾವು ಅವರು ನೋಟಲ್ಲಿ ರುಪೀಸಲ್ಲಿ ಸ್ಪೆಂಡ್ ಮಾಡ್ತಾರೆ. ಸೊ ಅವ್ರಿಗೆ it doesn't matter. ಅದೇ ನಮಗೆ ಒಂದೊಂದು ರೂಪಾಯಿನೂ ಲೆಕ್ಕ ಗೊತ್ತಿರುತ್ತೆ ಅಲ್ವಾ? ಐನೂರು ರೂಪಾಯಿ ಒಂದು ರೈಡಿಗೆ ಯಾರಿಗೆ ಪೇ ಮಾಡ್ತಾರೆ? ಏಕ್ ಸೆಕೆಂಡಾ. ಜನ ನೋಡಿ ಗೈಸ್ ಹೆಂಗಿದ್ದಾರೆ. ನೋ ವಂಡರ್ ಅವ್ರು ನಮ್ಮ ಹತ್ರ ಅಷ್ಟು ದುಡ್ಡು ಕೇಳ್ತಾರೆ ಇಲ್ಲಿ ನೋಡಿ. ಆ್ಯಂಡ್ ಇನ್ನೊಂದು ಎಕ್ಸ್ಪೀರಿಯನ್ಸ್, ನನ್ನ ಫ್ರೆಂಡ್ ಟಿಂಡು ಏನು ನಾನು ಅಲ್ಲಿ ಹೋಗಿ ಮೀಟ್ ಮಾಡಿದ್ನಲ್ಲ, ಅವರು ಅವ್ರ ಸ್ಟೇಯಿಂದ ಇಲ್ಲಿಗೆ ಬರೋಕ್ಕೆ ಅಂತ ರ್ಯಾಪಿಡೋ ಬುಕ್ ಮಾಡಿದ್ದಾರೆ. ಆ ರ್ಯಾಪಿಡೋನು ಡ್ರಾಪ್ ಮಾಡಿದ್ಮೇಲೆ ಹೋಗಬೇಕು ತಾನೇ? ಇಲ್ಲ, ಅವ್ನು ಅಲ್ಲೇ ನಿಂತ್ಕೊಂಡಿದ್ದಾನೆ ಎಷ್ಟೊತ್ತು ತನಕ ಗೊತ್ತಾ. ನಾನು ನಿಮ್ಮ ಜೊತೆ ಎಲ್ಲಿ ಬೇಕಾದರೂ ಅಂದರೆ ಡ್ರಾಪ್ ಮಾಡೋಕ್ಕೆ, ಪಿಕಪ್ ಮಾಡೋಕ್ಕೆ, ನೆಕ್ಸ್ಟ್ ಸ್ಪಾಟಿಗೆ ಕರ್ಕೊಂಡು ಹೋಗೋಕ್ಕೆ ಬರ್ತೀನಿ ಅಂತ ಹೇಳ್ದ. ಅದಾದಮೇಲೆ ಟಿಂಡು ನನ್ನ ಮೀಟ್ ಮಾಡಿದ್ರು. ಸೊ ನಾವು ಬೇರೇನೋ ಪ್ಲ್ಯಾನ್ ಮಾಡಿದ್ವಿ. ಅದಾದಮೇಲೆ ನೀನು ಹೋಗು, ನಮ್ಗೆ ಬೇರೇನೋ ಪ್ಲ್ಯಾನ್ ಇದೆ ಅಂತ ನಾವು ಎಷ್ಟು ಸಲ ಕಾಲ್ ಮಾಡಿದ್ದೀವಿ ಹೇಳಿ ಹೇಳಿದ್ದೀವಿ ಗೊತ್ತಾ? ಮೂರು ನಾಲ್ಕು ಸಲ ಕಾಲ್ ಮಾಡಿದ್ದೀವಿ. ಆ ಮಾರಾಯ ಅಲ್ಲಿಂದ ಹೋಗೇ ಇಲ್ಲ. ಆಮೇಲೆ ಸರಿ ನೀನು ರೈಡಿಗೆ ಕರ್ಕೊಂಬಂದಿದ್ದಕ್ಕೆ ದುಡ್ಡು ಕೊಡ್ತೀವಿ ಬಾರಪ್ಪ ಅಂತಂದರೆ ಅದಕ್ಕೆ ಅವನು ವೆಯ್ಟ್ ಮಾಡಿದ್ದು ಅಷ್ಟು ಸೇರಿಸಿ ನಾನ್ನೂರು ರೂಪಾಯಿ ಕೇಳ್ತಾ ಇದ್ದಾನೆ. ಅಯ್ಯೋ, ನಾವು ಹೇಳ್ತಾ ಇದ್ದೀವಿ ಅವನಿಗೆ, ನೀನು ಫೋನ್ ಮಾಡಿ ಹೇಳಿದ್ರು ಯಾಕೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಅಂದರೆ ಅವ್ನು ಕೇಳ್ತಾನೆ ಇಲ್ಲ. ಇವಾಗ ನಾನು ಇಷ್ಟೊತ್ತರೆಗೂ ನಿಲ್ಲಿಸಿದ್ದು ಪೆಟ್ರೋಲು, ನಿಲ್ಲಿಸಿರೋದಕ್ಕೆ ಏನಕ್ಕೆ ಪೆಟ್ರೋಲ್ ಕೊಡಬೇಕಂತೆ? ಸಿಕ್ಕಾಪಟ್ಟೆ ಆರ್ಗ್ಯುಮೆಂಟ್ ಆಯಿತು ಅವನ ಜೊತೆ. ಆ್ಯಂಡ್ ನಾನು ಎಷ್ಟು ಹೇಳಿದ್ರು ಅವನು ಟೂ ಹಂಡ್ರೆಡ್ ಕೊಟ್ವಿ ಅಷ್ಟೇ. ಅದಾದಮೇಲೆ ಅವ್ನು ಹಿಂದೆ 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 ಬರ್ತಾಯಿದ್ದ. ಒಂದು ಸಲ ನಾವು ತಿರುಗ್ಬಿಟ್ಟು ಹೇಳಿದ್ವಿ, ಇನ್ನೊಂದು ಸ್ಟೆಪ್ಪು ಮುಂದೆ ಬಂದರೆ ಸರಿ ಇರೋಲ್ಲ, ಕೊಡೋದು ಕೊಟ್ಟಿದ್ದೀವಿ ಅಷ್ಟೇ, ನಮ್ಮ ಕೈಲಿ ಕೊಡೋಕ್ಕಾಗೋದು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ಗೈಸ್, ನಾವು ಆರತಿ ನೋಡ್ಕೊಂಡು ಬಂದ್ವಿ, which was not that exciting, not that nice, ಏನೂ ಇರಲಿಲ್ಲ. ಬಟ್ we thought ಹೊಟ್ಟೆ ಹಸಿತಾ ಇದೆ, ಏನಾದ್ರು ತಿನ್ನೋಣ ಅಂತ ಉಡುಪಿ ಟು ಮುಂಬೈ ಬಂದಿದ್ದೀವಿ. Let's see how it is. So ತಿಂಡು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೆ ನಾವಲ್ಲಿ ಪರಾಟ ಮತ್ತು ಗೋಬಿ ಮಂಚೂರಿ ತಿನ್ಕೊಂಡು ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಟಿದ್ವಿ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಶಿವ ವೇಷ ಹಾಕ್ಕೊಂಡಿದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನಾನು ಅದು ವೀಡಿಯೋ ರೆಕಾರ್ಡ್ ಮಾಡಿದ್ದಕ್ಕೆ ನನ್ನ ನನ್ನ ಹತ್ರ ಬಂದ್ಬಿಟ್ಟು ಅವ್ನು ದುಡ್ಡು ಕೇಳ್ತಾ ಇದ್ದ, ದುಡ್ಡು ಕೊಡು ದುಡ್ಡು ಕೊಡು ದುಡ್ಡು ಕೊಡು ಅಂತ. ಅಯ್ಯಪ್ಪ, ನೆಕ್ಸ್ಟ್ ಲೆವೆಲ್ ನಾಮ ಬ್ಲೇಡು ಸ್ಕ್ಯಾಮು ಎಲ್ಲ ನಡೆಯುತ್ತೆ ಇಲ್ಲಿ. ಗೈಸ್, ಇವ್ರಿಗೆ ಅಷ್ಟೊಂದು ಆಚೆ ಕಡೆ ಊಟ ಅಡ್ಜಸ್ಟ್ ಆಗಲ್ವಂತೆ. ಸೊ ಉಡುಪಿ ಟು ಮುಂಬೈ ಅನ್ನೋ ಒಂದು ಹೋಟೆಲಲ್ಲಿ ನಾವು ತಿಂದ್ಬಿಟ್ಟು ಬರೀ ಪರಾಟ ತಿಂದ್ವಿ ಅಷ್ಟೇ. ತಿಂದ್ಬಿಟ್ಟು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ. ಯಾಕಂದರೆ ನಾಳೆ ಬೆಳಗ್ಗೆ ನಾವು ದರ್ಶನ ಮಾಡಬೇಕು ಅಂದರೆ ಟಿಕೆಟ್ ಆನ್ಲೈನಲ್ಲಿ ಸಿಗ್ತಾ ಇಲ್ಲ, ಅಟ್ಲೀಸ್ಟ್ ಅಲ್ಲಿ ಹೋದರೆ ಸಿಗುತ್ತೇನೋ ಅಂತ ಹೋಗ್ತಾ ಇದೀವಿ. ದುಪ್ಪಟ್ಟ ಕತ್ತಿಗೆ ಬಿಗಿತಾ ಇದೆ ನನಗೆ. ಎನಿವೇಸ್, ಸೊ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ಕಾಳಭೈರವನ ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡೋಣ ಹೆಂಗೋಗುತ್ತೆ ಅಂತ. ಆರತಿ ಅಂತೂ ತುಂಬ ಡಿಸಪಾಯಿಂಟ್ ಮಾಡ್ತು ಗೈಸ್, ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ನಮ್ಮ ಮುಂದೆನೇ ನಡೆಯುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ, ಅಫ್ಕೋರ್ಸ್ ಪಾಸಿಟಿವ್ ವೈಬ್ಸ್ ಇತ್ತು. ಬಟ್ ಏನಂದರೆ ತುಂಬ ದೂರದಿಂದ ಇತ್ತು ಆ್ಯಂಡ್ ಅಷ್ಟೊಂದು ದುಡ್ಡು ಕೊಟ್ವಿ ನಾವು, ಫೋರ್ ಹಂಡ್ರೆಡ್ ರುಪೀಸ್. ನಮ್ಮ ಮಮ್ಮಿ ಎಲ್ಲ ಬಂದಾಗ ಸುಮ್ಮನೆ ನೋಡ್ಕೊಂಡು ಹೋದ್ರಂತೆ. ಏನೂ ಮಾಡೋಕ್ಕಾಗಲ್ಲ. ಅಂದಿಲ್ಲಿ ಜನ ಹೆಂಗೆ ಲೂಟ್ತಾರೆ ಅಂತ ಕೇಳಬೇಡಿ, ಹಂಗೆ ಲೂಟಿ ಮಾಡ್ತಾರೆ ನಮ್ಮನ್ನ. ಇಷ್ಟು ಎಲ್ಲದ್ರ ಮಧ್ಯೆ ಅಲ್ಲಿ ದೇವರು ಅನ್ನೋನೊಬ್ಬ ಹೆಂಗೆ ಕುತ್ಕೊಂಡಿದ್ದಾನೆ ಅಂತಂದರೆ ಏನೂ ಹೇಳೋಕ್ಕಾಗಲ್ಲ, ಹಂಗೆ ಕುತ್ಕೊಂಡಿದ್ದಾನೆ. ಎಷ್ಟು ಚೆನ್ನಾಗಿರೋ ಆರತಿ ನಡೀತಾ ಇದೆ ನೋಡಿ ಇಲ್ಲಿ. ಎವ್ರಿ ಬೀದಿಲಿರೋ ದೇವಸ್ಥಾನದಲ್ಲಿ ಇದೇ ಚೆನ್ನಾಗಿ ಆರತಿ ನಡೆಯುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಗೈಸ್, ನಾವು ಬನಾರಸ್ಗೆ ಬಂದು ಬನಾರಸಿ ಥಿಂಗ್ಸ್ ಮಾಡ್ತಾ ಇದೀವಿ. ಅಲ್ಲಿ ನೋಡಿ ಹಿಂದೂ ಫೋಟೋ ತೆಗಿತಾ ಇದ್ದಾರೆ ಇಬ್ರು. ಸೊ ನಾವು ಟುಕ್ ಟುಕ್ ತಗೊಂಡಿದೀವಿ. ನನ್ಗೇನೋ ಎಕ್ಸೈಟ್ಮೆಂಟ್ ಗೊತ್ತಿಲ್ಲ ಯಾಕೆ ಅಂತ. ಇಲ್ಲೊಂದು ಕಾಶಿದು ಹೆಲ್ಪ್ ಸೆಂಟರ್ ಇತ್ತು ಆಯ್ತಾ, ನಾವಲ್ಲಿ ಹೋದ್ವಿ ಟಿಕೆಟ್ ನಾಳೆ ಬೆಳಗ್ಗೆ ಟಿಕೆಟ್ ತಗೊಳ್ಳೋಣ ಅಂತ. ಬಟ್ ಏನಂದ್ರೆ ಅವ್ರು ಟಿಕೆಟ್ ಇಲ್ಲ, ನೀವು ಬೆಳಗ್ಗೆನೆ ಬನ್ನಿ, ಮೂರ್ ಗಂಟೆಗೆ ಬನ್ನಿ, ಅಲ್ಲೇ ಸಿಗುತ್ತೆ, ಮೂರ್ ಗಂಟೆಗೆ ಬನ್ನಿ. ಅಯ್ಯೋ ಯಾವನಪ್ಪ ಇವನು, ಮೂರ್ ಗಂಟೆಗೆ ಬನ್ನಿ, ಮೂರ್ ಗಂಟೆಗೆ ಬನ್ನಿ ಅಲ್ಲೇ ಸಿಗುತ್ತೆ ಅಂತ ಇದ್ದಾನೆ. ಇಲ್ಲಿ ಗೇಟ್ ನಂಬರ್ ಫೋರ್ ಹತ್ರ ಸಿಗುತ್ತೆ ಅಂದ್ರು. ಸೊ ಈ ಅಣ್ಣನ್ ಹೇಳಿದ್ವಿ ಬಿಡಕ್ಕೆ. ಆಮೇಲೆ ಅಲ್ಲಿಂದ ಕಾಳಭೈರವ ದೇವಸ್ಥಾನ. I am very excited ಆ ದೇವ್ರನ್ನ ನೋಡೋಕೆ. ಇದೇ ಗೇಟ್ ನಂಬರ್ ಫೋರ್ ನೋಡಿ. ಆ್ಯಂಡ್ ಇವಾಗ ಅಲ್ಲಿಂದ ಹೊರಟು ನಾವು ಹೋಗ್ತಾ ಇರೋದು ಕಾಳಭೈರವನ ದೇವಸ್ಥಾನಕ್ಕೆ. I am very very excited ಕಾಳಭೈರವನ ನೋಡೋಕ್ಕೆ. ನಾನು ಬರೀ ಫೋಟೋಸಲ್ಲಿ, ವೀಡಿಯೋಸಲ್ಲಿ, ಈ ರೀಲ್ಸ್, ಅವ್ರದ್ದೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅದರಲ್ಲಿ ರೀಲ್ಸ್ ಎಲ್ಲ ಹಾಕ್ತಾ ಇರ್ತಾರೆ, ಅದರಲ್ಲಿ ನೋಡಿದ್ದೀನಿ. ಬಟ್ ರಿಯಲ್ ರಿಯಲಾಗಿ ನೋಡೋಕ್ಕೆ ನಾನು ನಿಜವಾಗ್ಲೂ ತುಂಬಾ ಎಕ್ಸೈಟೆಡ್ ಆಗಿದ್ದೆ. ಆ್ಯಂಡ್ ಇಲ್ಲಿಂದ ನಾವು ಟುಕ್ ಟುಕ್ ತೊಗೊಂಡ್ವಿ. ಆ tuk tuk around one fifty rupees ಏನೋ ಚಾರ್ಜ್ ಮಾಡಿದ್ರು, ಲೈಕ್ ಫೋರ್ ಟು ಫೈವ್ ಕಿಲೋಮೀಟರ್ಸ್ಗೆ. ನಮ್ಮ ಆಟೋದವ್ರಿಗೆ ನಾವು ಬೈತೀವಿ, ಇಲ್ಲಿ ಸರಿಯಾಗಿ ಕೀಳ್ತಾರೆ, ಟುಕ್ ಟುಕ್ ಆಗಿರಲಿ ಆಟೋ ಆಗಿರಲಿ ಏನೇ ಆಗಿರಲಿ ಅಷ್ಟೇ. ಆ್ಯಂಡ್ ನಾವು ಟುಕ್ ಟುಕ್ ಎನ್ ರೈಡ್ನ ಎಂಜಾಯ್ ಮಾಡ್ತಾ ಅಲ್ಲಿ ಹೋಗಿ ರೀಚ್ ಆದ್ವಿ. ಆ್ಯಂಡ್ ಸ್ಟ್ರೀಟ್ಸಲ್ಲಿ ನೋಡಿ ಎಷ್ಟು ಒಳ್ಳೆ ಒಳ್ಳೆ ಪೇಂಟಿಂಗ್ ಇದೆ ಅಲ್ಲಿ ಅಂತ, ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ.
को रिटर्न लाना।
ठीक है, लेके जा सकते हैं बास्केट.
ಇದೆಲ್ಲ ದೇವ್ರಿಗೆ ಪೂಜೆಗೆ ಅಂತ ತಗೊಂಡಿರೋದು. ಈ ಎಣ್ಣೆನ ಏಳು ಸಲ ನಮ್ಮ ತಲೆ ಮೇಲೆ ತಿರುಗಿಸ್ಬಿಟ್ಟು ಹಾಕ್ಬೇಕಂತೆ.
ಈ ಟ್ರಾನ್ಸ್ಪೋರ್ಟೇಷನ್ಸ್ದು ಒಂದೊಂದು ಥರ ಸ್ಕ್ಯಾಮ್ ಅಂದರೆ ಇಲ್ಲಿನ ದೇವಸ್ಥಾನಗಳಲ್ಲಿ ನೆಕ್ಸ್ಟ್ ಲೆವೆಲ್ ಸ್ಕ್ಯಾಮ್ ನಡೆಯುತ್ತೆ. ನಾವು ಸ್ಲಿಪ್ಪರ್ ಬಿಟ್ಟರೆ ಅಥವಾ ಬ್ಯಾಗ್ ಲಾಕರಲ್ಲಿ ಹಾಕಿದ್ರೆ ಅಲ್ಲೇನು ನಾವು ದುಡ್ಡು ಕೊಡೋಂಗಿಲ್ಲ ಅದಕ್ಕೆ. ಬಟ್ ಅವ್ರ ಹತ್ರ ಪೂಜೆ ಸಾಮಾನು ತೊಗೋಬೇಕು, which is around one fifty, two hundred, three hundred ಆ ಥರ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಎಂಟರ್ ಆಗ್ತಿದ್ದಂಗೆ the positive energy something else. ಅಲ್ಲಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ದೇವ್ರನ್ನ ನೋಡಿ. ನಾನು ತುಂಬ ಪಾಡ್ಕಾಸ್ಟ್ ನೋಡಿದ್ದೀನಿ ಕಾಳಭೈರವ ದೇವ್ರ ಬಗ್ಗೆ. ಅದು ರಿಯಲ್ ರಿಯಲ್ ನೋಡಬೇಕಾದ್ರೆ ಆಗುವಂಥ ರೋಮಾಂಚನ ಇದೆಯಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಅಲ್ಲಿ ಅಷ್ಟು ಜನ ಇದ್ದಾರೆ, ನಮ್ಮ ಹಿಂದೆ ಮುಂದೆ ಅಷ್ಟು ಜನ ಇದ್ದಾರೆ. ಅವ್ರಿಗೆ ಯಾರಿಗೂ ಅವರು ಸಿಂಧೂರ ಇಟ್ಟಿಲ್ಲ, ನಂಗೆ ಮಾತ್ರ ಸಿಂಧೂರ ಇಟ್ಟರು. ನಂಗೆ ಎಷ್ಟು ಖುಷಿ ಆಯಿತು ಗೊತ್ತಾ? And here is a picture of God. ನೀವೆಲ್ಲರಿಗೂ ದರ್ಶನ.
Guys, finally the purpose has been served. ನಾನು ಬರ್ ಬರಬೇಕಾಗಿಂದಾನು ನಾನು ಬರೀ ಕಾಳಭೈರವನ ದರ್ಶನ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತಾನೆ ಅನ್ಕೊಳ್ತಾ ಇದ್ದೆ. ಫೈನಲಿ ಇವತ್ತಾಯ್ತು. ಆ್ಯಂಡ್ ನನಗೆ ಇಲ್ಲಿ ಸಿಂಧೂರಾನು ಇಟ್ಟಿದ್ದಾರೆ ಅವರು. ನಾನು ತುಂಬ ಕ್ವಶನ್ಸ್ ಕೇಳ್ತಾ ಇದ್ದೆ ಅಲ್ಲಿ ನಿಂತ್ಕೊಂಡು, ಇದ್ಯಾಕೆ ಹಿಂಗೆ ಮಾಡ್ತಾರೆ, ಅದ್ಯಾಕೆ ಹಂಗೆ ಮಾಡ್ತಾರೆ, ಯಾಕೆ ನೀವು ನಂಗೆ ತಲೆ ಮೇಲೆ ಹೊಡಿತಾ ಇದ್ದೀರಾ? ತಲೆ ಮೇಲೆ ಹೊಡೆದ್ರು ಗೈಸ್ ಇಲ್ಲಿ ಪಟ್ ಪಟ್ ಅಂತ ಎರಡು ಸಲ ಹೊಡೆದ್ರು. ಯಾಕೆ ಹೊಡಿತಾ ಇದ್ದೀರಾ ಅಂದೆ. ನಿಂಗೆ ಏನಾದ್ರು ಕೆಟ್ಟ ದೃಷ್ಟಿ ಇದ್ರೆ ಹೋಗುತ್ತೆ ಅಂದರು. ಸರಿ ಆಯಿತು ಅಂತಂದೆ. ಆಮೇಲೆ ನಾವು ತಗೊಂಡೋಗಿದ್ವಲ್ಲ ನೀಲಾಂಬ್ರಿ ಹೂವು, ಅದೆಲ್ಲ ಅವ್ರು ಇಟ್ಕೊಂಡು ನಮಗೆ ಮಖಾನ ಮತ್ತು ಅದ್ರ ಜೊತೆ ಇದ್ದಿದ್ದು ಕಡಲೆಕಾಯಿ ಅದೆಲ್ಲ ಕೊಟ್ಟರು. ಸೊ ನಾವು ಅದನ್ನೆಲ್ಲ ಈಸ್ಕೊಂಡು ಬಂದ್ವಿ. ಆಮೇಲೆ ಹಾಂ ಒಂದೇ ಒಂದು ಫೋಟೋ ತಕ್ಕೊಡಿ ಪ್ಲೀಸ್, ಚೆನ್ನಾಗಿರೋದು ನಾ ಅಂತ ಅಂದೆ. ನಮ್ಮ ಏನು ಇನ್ಸ್ಟಾಗ್ರಾಮಲ್ಲಿ ಇದೆ, ನೀನು ತಗೋ ಅಲ್ಲಿಂದ ಅಂದರು. ನಾನಿಲ್ಲಿ ಬಂದಿರೋದಕ್ಕಾದ್ರು ಒಂದೇ ಒಂದು ಫೋಟೋ ತಕ್ಕೊಡಿ ಅಂದೆ. ಪಾಪ ಅಷ್ಟು ಚೆನ್ನಾಗಿರೋ ಫೋಟೋ ತಕ್ಕೊಟ್ರು. ಸೊ ಯಾ, ಇಲ್ಲಿಂದ ಇವಾಗ ನಾವು ಸ್ನ್ಯಾಕ್ಸ್ ಅಲ್ಲಿ ಇಲ್ಲಿ ಸ್ನ್ಯಾಕ್ಸ್ ತಿನ್ನಕ್ಕಂತ ಹೋಗ್ತಾ ಇದೀವಿ. ನಾವು ಬಂದ್ವಲ್ಲ ಅದೇ ಟುಕ್ ಟುಕ್ಗೆ ಹೇಳಿದೀವಿ ಆ ಅಂಕಲ್ಗೆ, ನಾವು ಬರ್ತೀವಿ ವಾಪಸ್ಸು, ನೀವು ಕರ್ಕೊಂಡು ಹೋಗೋದಾದ್ರೆ ಅಂತ. ಸೊ ಕರ್ಕೊಂಡು ಹೋಗ್ತಾರಂತೆ. ಇವಾಗ ಹೋಗೋಣ ಅಲ್ಲಿಗೆ. ಸಕ್ಕತ್ತಾಗಿರೋ ದರ್ಶನ ಆಯ್ತು ನಂಗಂತೂ, ಫುಲ್ ಖುಷಿ ಆಗೋಯ್ತು. No Silk Board guys, Silk Board ಅಲ್ಲ ಇದು ನೋಡಿ, ಸ್ಟ್ರೀಟ್ಸ್ ಆಫ್ ಬನಾರಸ್. ಎಷ್ಟು ಟ್ರಾಫಿಕ್ ಇದೆ ಅಂತ. The very famous Lakshmi Chai Wala ಹತ್ರ ಬಂದಿದ್ದೀವಿ ನಾವು.
ಕಾಶಿನಲ್ಲೇ ತುಂಬ ಫೇಮಸ್ ಆಗಿರುವಂಥ ಇದು ಚಾಯ್ ಮತ್ತು ಟೋಸ್ಟ್ ಸೆಂಟರು. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೋಡೋಣ ಟೇಸ್ಟ್ ಎಲ್ಲ ಹೇಗಿರುತ್ತೆ ಅಂತ. I am also very very excited to taste it.
Guys, finally Lakshmi Chaiwala. Cheers. Nice, no? Now you know that. हाँ, चाय दे दीजिए दो.
Not though.
Two एक, हाँ एक.
Tea ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು ಗೈಸ್, ತುಂಬಾ ಚೆನ್ನಾಗಿತ್ತು. ಅದು ಆ ಕುಳ್ಳಡಲ್ಲಿ ಕೊಡ್ತಾರೆ ಮಡಿಕೆ ಥರದ್ರಲ್ಲಿ, ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. And this is how they roast, ಏನಂತಾರೆ ಟೋಸ್ಟ್ ಮಾಡೋದು ಹಿಂಗೆ ವಿಧಾನ ಅಂತ ನಮಗೆ ತೋರಿಸ್ತಾಯಿದ್ರು. ಆ್ಯಂಡ್ ಟೋಸ್ಟಲ್ಲಿ ಏನಾಗುತ್ತೆ, ಎರಡು ಥರದ ಬೆಣ್ಣೆ ಅವ್ರು ಯೂಸ್ ಮಾಡ್ತಾರೆ. ಒಂದು ಮನೇಲಿ ಮಾಡಿದ್ದು ಬೆಣ್ಣೆ, ಇನ್ನೊಂದು ಅಮೂಲ್ ಬಟರ್. ಸೊ ಅಮೂಲ್ ಬಟರಲ್ಲಿ ಆಲ್ರೆಡಿ ಸಾಲ್ಟ್ ಇತ್ತು, ಅದ್ರ ಮೇಲೆ ಬೇರೆ ಅವ್ರು ಸಾಲ್ಟ್ ಹಾಕ್ಬಿಟ್ಟಿದ್ರ. ಸೊ ಸ್ವಲ್ಪ ಸಾಲ್ಟಿ ಸಾಲ್ಟಿ ಫೀಲಿಂಗು ಬರ್ತಾಯಿತ್ತು. ಬಟ್ ಟೇಸ್ಟ್ ವೈಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಬ್ರೆಡ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾಯಿತ್ತು. And the butter on top of it was next level, ತುಂಬಾ ಚೆನ್ನಾಗಿತ್ತು. ಚಾಯ್ ಅಂತೂ next level.
Yes, right in front of Vishwanatha temple. ಇವತ್ತು ದರ್ಶನ ಮಾಡೋಕ್ಕಾಗಿಲ್ಲ, ಮೋಸ್ಟ್ ಪ್ರಾಬ್ಲಿ ನಾಳೆ. So Tindu, how will you sum up your today?
Oh, I'm so much tired. And this Sound, horn sound, too much pollution, sound pollution.
ಅವ್ನು horn Too much sound pollution, ಮಾತಾಡಕ್ಕಾಗಲ್ಲ ಅಷ್ಟು sound.
Guys, have to come with cotton or something else.
This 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 reminds me, tomorrow we should wear a cotton.
Yeah, yeah.
Guys, ನಾನು ರೂಮಿಗೆ ಬಂದು ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಇವಾಗ ವ್ಲಾಗ್ ಕಂಪ್ಲೀಟ್ ಮಾಡೋಣ ಅಂದ್ಕೊಂಡೆ. It so tiring, ಎಲ್ಲ ಕಡೆ ಓಡಾಡಿ ಸಿಕ್ಕಾಪಟ್ಟೆ ಟೈರಿಂಗ್ ಫೀಲಿಂಗ್ ಇದೆ ಆ್ಯಂಡ್ I'm just exhausted. ಇವಾಗ ಮಲ್ಕೊಂಡ್ರೆ ಸಾಕು ಅಂತಾಗಿದೆ. ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಹೊರಡಬೇಕು to for the photo shoot. ಇವಾಗ ತಾನೇ ಅವ್ರು ಕಾಲ್ ಮಾಡಿ ಮಾತಾಡಿದೆ, ಬಟ್ ಹೀ ಸೋ ಸ್ವೀಟ್ ಆಯಿತಾ, ಇಲ್ಲೇ ಬಂದು ನಾನು ಪಿಕ್ ಮಾಡ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತಂದರು. Thank god, ನನಗೂ ಅಷ್ಟು ಬೆಳಗ್ಗೆ ಬೆಳಗ್ಗೆ ಆಟೋ ಹಿಡಿಯೋದು ತಪ್ಪಿತು. ಸೊ ನಾಲ್ಕು ಗಂಟೆಗೆ ಹೋಗೋಣ ಅಂತ ಹೇಳಿದ್ದಾರೆ. ಫಸ್ಟು ಅಸ್ಸಿ ಘಾಟ್, ಅದಾದಮೇಲೆ ಅವ್ರು ಅವ್ರು ಯಾವುದೋ ಹೇಳಿದ್ರು ಸಾಮ್ನೆ ಘಾಟ್ ಅಂತ ಯಾವುದೋ ಇದೆಯಂತೆ, ಆ ಘಾಟು. ಅದಾದಮೇಲೆ ಆದರೆ B H U. So four ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ. ನೋಡೋಣ ನಾಳೆ ಹೇಗೆ ಹೋಗುತ್ತೆ ಅಂತ. I am excited for tomorrow because tomorrow is also my birthday. Very very excited for my birthday. ಹೆಂಗಿರುತ್ತೆ ನೋಡೋಣ. And yeah, thank you so much ನೀವು ಇಲ್ಲಿ ತನಕ ನೋಡಿದ್ದಕ್ಕೆ. I hope ನಿಮಗೆ ನಾನು ಆದಷ್ಟು ಕಾಶಿನ ತೋರಿಸ್ತಾ ಇದ್ದೀನಿ ಅಂತ. ವ್ಲಾಗ್ಸ್ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ಸಲ್ಲಿ ತಿಳ್ಸೋದು ಮರಿಬೇಡಿ. ಅಲಾರಾಮ್ ಇಟ್ಬಿಟ್ಟು ಮನ್ಕೊಬೇಕು, ಇಲ್ಲಾಂದರೆ ನಾನಂತೂ ಇದಾವಲ್ಲ. ಬಾಯ್. ಓಕೆ ಗೈಸ್, ಇವಾಗ ಟೈಮ್ ಆಗ್ತಾಯಿದೆ almost eleven o'clock. And ಇಲ್ಲಿ ರೂಫ್ ಟಾಪ್ ಇದೆಯಂತೆ, which is very very beautiful ಅಂತ ನಾನು ಅವರ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲೆಲ್ಲ ನೋಡಿದ್ದೀನಿ. ಸೊ ಸುಮ್ಮನೆ ಕೂತಿದ್ದೀನಲ್ಲ, ಬನ್ನಿ ಹೋಗಿ ಏನಿದೆ ಅಂತ ನೋಡ್ಕೊಂಬರೋಣ, because ನಾಳೆ ಬೆಳಗ್ಗೆ ಮತ್ತೆ ನಾನು ಹೋಗೋಕ್ಕಾಗಲ್ಲ ಆ್ಯಂಡ್ ಸಾಯಂಕಾಲ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಎನಿವೇಸ್ ಬನ್ನಿ ನೋಡ್ಕೊಂಬರೋಣ ಹೇಗಿದೆ ಅಂತ, ನಿಮಗೂ ತೋರಿಸ್ತೀನಿ.
And this was the view of Ganga from the hostel that I stayed. ತುಂಬ ಚೆನ್ನಾಗಿತ್ತು ವ್ಯೂ, ಬಟ್ ತುಂಬ ಜಾಸ್ತಿ ಜನ ಇದ್ದರು ಅಲ್ಲಿ, ಅದಕ್ಕೆ ನಾನು ಕೆಳಗೆ ಬಂದುಬಿಟ್ಟೆ.
ಹೋಗಿದ್ದೆ ಗೈಸ್, ಏನು ಅಷ್ಟು ಚೆನ್ನಾಗಿಲ್ಲ ಆ್ಯಂಡ್ ಹ್ಯೂಮಿಡ್ ಬೇರೆ, ಆಗಲ್ಲಪ್ಪ. ಗಂಗಾ ನೋಡ್ ನೋಡೋಕೆ ಚೆನ್ನಾಗಿತ್ತು, ನೋಡಿದೆ, ನಿಮಗೋಸ್ಕರ ಒಂದು ವೀಡಿಯೋ ಮಾಡಿದೆ, ಬಂದೆ. ಇವಾಗ ಬಾಯಿ ಮುಚ್ಕೊಂಡು ಮನ್ಕೊಳ್ಳೋಣ. Guys, good in the morning and welcome back to my YouTube channel. First of all, happy birthday to me. ಇವತ್ತು ನನ್ನ ಬರ್ಡೇ. ಆ್ಯಂಡ್ ಪ್ರೀವಿಯಸ್ ಫ್ಯೂ ವ್ಲಾಗ್ಸಿಂದನೇ ಎಲ್ಲರೂ ವಿಶ್ ಮಾಡ್ತಾ ಇದ್ದೀರಾ. Thank you, thank you, thank you so much. ಅದಕ್ಕೆ ನನ್ನ ರೂಮ್ ಪೂರ್ತಿ ಮೆಸ್ ಇದೆ, ಸೊ ದಯವಿಟ್ಟು ಇಗ್ನೋರ್ ಮಾಡಿ. ಇವಾಗ ಟೈಮ್ ಆಗ್ತಾಯಿದೆ ತ್ರೀ ಫಾರ್ಟಿ ಫೈವ್ ಆ್ಯಂಡ್ ನಾನು ಇವತ್ತು ಒಬ್ಬರು ಫೋಟೋಗ್ರಾಫರ್ನ ಬುಕ್ ಮಾಡಿದ್ದೀನಿ. And this is my birthday dress, ಹೆಂಗಿದೆ? ಆ್ಯಂಡ್ ಇದು ತುಂಬ ಡೌಟ್ಫುಲ್ ಆಗಿ ನಾನು ಮಿಂತ್ರಾನಲ್ಲಿ ಆರ್ಡರ್ ಮಾಡಿದೆ. Thank god ಇಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಹೇಳಿ ಹೇಗಿದೆ ಅಂತ. ಸೊ ಇವಾಗ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಬೇಕು, ಯಾಕಂದರೆ ಹಾಂ ಫೋಟೋಶೂಟ್ ಹಾಂ ಫೋಟೋಶೂಟ್ಗೆ ಅಂತ ಬುಕ್ ಮಾಡಿದ್ದೀನಿ. ಅವ್ರು ಇಲ್ಲೇ ಬಂದು ಪಿಕ್ ಮಾಡ್ತೀನಿ ಅಂತಂದರು ದೇವ್ರ ದಯದಿಂದ. ಲೈಕ್ thank god. ಅದಕ್ಕೇ ಇವಾಗ ಕೆಳಗಡೆ ಹೋಗ್ತೀನಿ, ಅವ್ರು ಇನ್ನೇನು ಬರ್ತಾರೆ, ಬಂದ ತಕ್ಷಣ ಹೋಗಿ ಫಸ್ಟು ಅಸ್ಸಿ ಘಾಟ್ ಅಂತ ಹೇಳಿದ್ದಾರೆ. ಅಸ್ಸಿ ಘಾಟಲ್ಲಿ ಸೂರ್ಯೋದಯಕ್ಕೆ ಮುಂಚೆನೇ ಆರತಿ ನಡೆಯುತ್ತೆ. ಸೊ ಅಲ್ಲಿ ಹೋಗಿ ಅಸ್ಸಿ ಘಾಟಲ್ಲಿ ಸ್ವಲ್ಪ ಶಾರ್ಟ್ಸ್ ತೆಗೆದು ಅದಾದಮೇಲೆ ಮತ್ತೆ ಎಲ್ಲೆಲ್ಲಿ ಹೋಗ್ತಾರೋ ಅವ್ರಿಗೆ ಗೊತ್ತು. Because ನಾನು ಅವ್ರ ಮೇಲೆ ಕಂಪ್ಲೀಟಾಗಿ ನಾನು ಹೇಳಿಬಿಟ್ಟೆ ಅವ್ರಿಗೆ, ನಾನು ನಿಮ್ಮನ್ನೇ ನಂಬ್ತೀನಿ because you are the local at here, ನೀವು ಡಿಸೈಡ್ ಮಾಡಿ ಜಾಗ ಅಂತ. ಸೊ let's go. ಇನ್ನೂ ಕೂದಲು ಆರಿಲ್ಲ ನಂದು, ಸೊ ಸ್ವಲ್ಪ ಸಾಫ್ಟ್ ಇದೆ. I hopefully photos ಚೆನ್ನಾಗಿ ಬರುತ್ತೆ. Let's go, let's go, let's go.
ಹಾಸ್ಟೆಲ್ ಅವರು are very guy very sweet guys. ಯಾರೋ ಕಳಿಸಿದಾರೆ ನನ್ನ ಜೊತೆ. ಪಾಪ ಬೆಳ ಬೆಳಗ್ಗೆ ಅವ್ರನ್ನ ಎಬ್ಸ್ಕೊಂಡು ಕರ್ಕೊಂಬಂದಿದ್ದು ನಾನು. ಬಂದ ನೋಡಿ ಶಿಷ್ಯ ಅಲ್ಲ ಅವನೇ. ಯಪ್ಪ, ರೋಡಲ್ಲೆಲ್ಲ ಅಲಿಸ್ಬಿಟ್ಟ ನನಗೆ.
This was actually around three forty five four o'clock in the morning ಅನಿಸುತ್ತೆ. I was really scared ಆ ರೋಡಲ್ಲಿ ನಡ್ಕೊಂಬರೋಕ್ಕೆ. ಬಟ್ thank god ನನ್ನ ಫೋಟೋಗ್ರಾಫರ್ ಅಲ್ಲೇ ಬಂದು ಪಿಕ್ ಮಾಡಿದ್ರು. ನಾವು ಫಸ್ಟ್ ರೀಚ್ ಆಗಿದ್ದು ಅಸ್ಸಿ ಘಾಟ್ಗೆ. ನಾವು ರೀಚ್ ಆದಾಗ ಅರೌಂಡ್ ಅದೇ ಫೋರ್ ಓ ಕ್ಲಾಕ್ ಆಗಿತ್ತಲ್ವ, ಇನ್ನೂ ಪ್ರಿಪೇರ್ ಮಾಡ್ತಾಯಿದ್ದಾರೆ. ನಾನು ಅಂದ್ಕೊಂಡೆ ಇವನೇನು ಫೋರ್ ಓ ಕ್ಲಾಕ್ಗೆಲ್ಲ ಆರತಿ ಇರುತ್ತೆ ಅಂದರೆ ಇನ್ನೂ ಇವಾಗ ಪ್ರಿಪೇರ್ ಮಾಡ್ತಿದ್ದಾರಲ್ಲ ಅಂತ. ಆಮೇಲೆ ಅವ್ರು ಹೇಳಿದ್ರು ಫೈವ್ ಓ ಕ್ಲಾಕ್ಗೆ ಆರತಿ ಅಂತ. ಆ್ಯಂಡ್ ನನ್ನ ಫೋಟೋಗ್ರಾಫರು ಸಾರಿ ಸಾರಿ ಅಂತ ಇದ್ದ, ಪರವಾಗಿಲ್ಲ ಅವನಿಗೂ ಗೊತ್ತಿರಲಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ನಾವು ವೆಯ್ಟ್ ಮಾಡಿದ್ವಿ. ಆ ಪ್ರಾಸೆಸ್ ಆಫ್ ಅರೇಂಜ್ಮೆಂಟ್ಸ್ ಅದೆಲ್ಲ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಒಂದು ನೂರು ಜನ ಬಂದು ಕೇಳ್ತಾರೆ, ಬೋಟಲ್ಲಿ ಕೂತ್ಕೊಂಡು ನೋಡ್ತೀರಾ, ಬೋಟಲ್ಲಿ ಕೂತ್ಕೊಂಡು ನೋಡ್ತೀರಾ ಅಂತ. ನಾವಿಲ್ಲ ಬೇಡ ಅಂತ ಹೇಳಿ. ಆ್ಯಂಡ್ ಫೈನಲಿ ಅಲ್ಲಿ ಪೂಜೆ ಮಾಡ್ತಾರಲ್ಲ ಅವರೆಲ್ಲ ಬಂದರು.
कहाँ पे खड़े हूँ मैं?
ಆ್ಯಂಡ್ ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ. It's a treat to eyes, trust me. ನಿನ್ನೆ ಅಷ್ಟು ಡಿಸಪಾಯಿಂಟಿಂಗ್ ಆಗಿರೋ ದಶಾಶ್ವಮೇಧ ಘಾಟಲ್ಲಿ ಆರತಿ ನೋಡಿ ನಾನು ಅಷ್ಟು ಬೇಜಾರು ಪಟ್ಟಿದ್ದನ್ನು ಶಿವ ಕೇಳಿಸ್ಕೊಂಡ್ಬಿಟ್ಟಿದ್ದಾನೆ ಅನಿಸುತ್ತೆ. ಸೊ ಅದಕ್ಕೆ ಇಷ್ಟು ಒಳ್ಳೆ ದರ್ಶನ ಕೊಡಿಸಿದ್ದಾನೆ ಇವತ್ತು.
ಎಲ್ಲೋ ಕರ್ಕೊಂಡು ಹೋಯ್ತವ್ನು ಗೈಸ್ ಇವನು.
ಇಷ್ಟು ಚೆನ್ನಾಗಿರೋ ಆರತಿ ನಡಿಬೇಕಾದ್ರೆ ನಾನು ಅಲ್ಲಿ ಇದ್ದೆ ಅನ್ನೋದೇ ನನಗಿನ್ನ ಕನಸು. ಬಟ್ ನನ್ನ ಫೋಟೋಗ್ರಾಫರ್ ಅಲ್ಲಿ ಇಲ್ಲಿ ಬನ್ನಿ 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 ಅಂತ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ನಿಲ್ಲಿಸಿ ಫೋಟೋ ತೆಗಿತಾಯಿದ್ರು. And I was also enjoying the view of aarti. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಇದು.
ಇಲ್ಲಿ ಹೋಗ್ತಿದ್ದೀನಿ ನಿಮಗೋಸ್ಕರ ಆರತಿ ತೋರ್ಸೋಕ್ಕೆ. ಇವರಂತೂ ತೆಗಿತಾ ಇರೋದು ಇನ್ಸ್ಟಾಗ್ರಾಮ್ಗೆ. ಸೊ ಯೂಟ್ಯೂಬ್ಗೆ ನನ್ನ ಫೋನಲ್ಲೇ ನಾನು ಕವರ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ.
ಸೊ ಆರತಿ ಸ್ಟಾರ್ಟ್ ಆಗಬೇಕಾದ್ರೆ ಇಲ್ಲೇ ಒಂದು ರೈಟ್ ಸೈಡಲ್ಲಿ ಒಂದು ಚಿಕ್ಕ ಮಂಟಪ ಇರುತ್ತೆ. ಅಲ್ಲಿ ಒಂದು ಆರು ಏಳು ಜನ ಹುಡುಗಿರು, ಚಿಕ್ಕ ಚಿಕ್ಕ ಮಕ್ಕಳು, ಅವರು ಬಂದು ಹಾಡ್ತಾ ಇರ್ತಾರೆ, ಮಂತ್ರಗಳು ಹೇಳ್ತಾ ಇರ್ತಾರೆ. ಹಂಗೆ ಇಲ್ಲಿ ಆರತಿ ನಡೀತಾ ಇರುತ್ತೆ. ತುಂಬ ಚೆನ್ನಾಗಿರೋ ದೃಶ್ಯ ಇದು ಆ್ಯಕ್ಚುಲಿ ನೋಡೋಕ್ಕೆ. ಆ್ಯಂಡ್ ನಮ್ಮ ಪುಣ್ಯಕ್ಕೆ ತುಂಬ ಕಮ್ಮಿ ಜನ ಇದ್ದರು ಇಲ್ಲಿ. ಬೆಳಗ್ಗೆ ಅಂತಲೂ ಏನೋ ಗೊತ್ತಿಲ್ಲ, ಬಟ್ ತುಂಬಾ ಕಮ್ಮಿ ಜನ ಇದ್ದರು. ಆ್ಯಂಡ್ ಅಲ್ಲಿ ಮುಂದೆಗಡೆ ಫಸ್ಟ್ ರೋ ಅಲ್ಲಿ ಸೀಟ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ ನೀವು, ಅಲ್ಲಿ ಕುತ್ಕೊಳ್ಳೋಕ್ಕೆ ಎರಡೂವರೆ ಸಾವಿರ ರೂಪಾಯಿ ಟಿಕೆಟ್ ಏನೋ ಕೇಳಿದ್ದಾರೆ. ಅಲ್ಲಿ ಕುತ್ಕೊಂಡಿರೋರು ಅಷ್ಟೆಲ್ಲ ದುಡ್ಡು ಕೊಟ್ಟಿರೋರೇನೆ. ನಾವು ಲಕ್ಕಿ ಪೀಪಲ್ಸ್, ನಾವು ಬಂದು ಸುಮ್ಮನೆ ಕುತ್ಕೊಂಡು ಆರತಿ ನೋಡ್ತಾ ಇದ್ದೀವಿ ಇಲ್ಲಿ, ನಾವೇನು ದುಡ್ಡು ಪೇ ಮಾಡೋಕ್ಕೆ ಹೋಗಲಿಲ್ಲ. And for everybody in the future, ನೀವೇನಾದರೂ ಹೋದ್ರೂ ಆರತಿಗಳಿಗೆ ದುಡ್ಡು ಪೇ ಮಾಡೋ ಅವಶ್ಯಕತೆಯೇ ಇಲ್ಲ. ಅಲ್ಲಿ ಆರಾಮಾಗಿ ನಾವು ಹೋಗಿ ಕುತ್ಕೊಂಡು ಎಲ್ಲಿ ಕುತ್ಕೊಂಡಾದರೂ ಆರತಿನ ನೋಡ್ಬೋದು. ಹಾಂ, ಆ ಬೋಟ್ ಮೇಲೆ ಕುತ್ಕೊಳ್ಳೋಕ್ಕೆ ಮತ್ತು ಫ್ರೆಂಡ್ಸ್ ಸೀಟಲ್ಲಿ ಕುತ್ಕೊಳ್ಳೋಕೆ ಮಾತ್ರ ದುಡ್ಡಿರುತ್ತೆ.
ಇಷ್ಟು ಒಳ್ಳೆ ಆರತಿ ದರ್ಶನ ಕೊಟ್ಟ. ಹ್ಞೂ ಅವರೇ ನಮಸ್ಕಾರ ಮಾಡ್ತವ್ರು ಫೈನಲಿ ಇವಾಗ ಲಾಸ್ಟ್. ನನ್ಗೆ ಒಂದು ಅರ್ಥ ಆಗಿಲ್ಲ, ಗಂಗೆಗೆ ಪೂಜೆ ಮಾಡಿದ್ರ ಅಥವಾ ಬೋಟಲ್ಲಿ ಕೂತಿರೋರು ಪೂಜೆ ಮಾಡಿದ್ರ? Commercial guys, commercial, everything is commercialised. ಹೋದ್ರಿಲ್ಲ ತಾತ, ಬಾಯ್ ಬಾಯ್ ಫ್ರೆಂಡ್ಸ್. ಏನೋ ಮಾಡಕ್ಕೆ ಹೋಗ್ತವ್ರೆ.
ભાઈ ઓળખીમાં બેસેલો છે ભાઈ, હજુ સામે કેમેરા પૂજારીની સામે જ છે, ફોટા લેતો છે.
ಹ್ಞೂ ಗೊತ್ತಾಯ್ತಲ್ಲ, ಗೈಸ್, ಇವಾಗ ಆರತಿ ಅಟೆಂಡ್ ಮಾಡಿದ್ದೀಯಲ್ಲ, can not be explained in words. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇವಾಗ ಪ್ರಸಾದ ಕೊಟ್ಟಿದ್ದಾರೆ, ತಿನ್ಕೊಂಡು ನನ್ನ ಫೋಟೋಗ್ರಾಫರ್ ಆಚೆ ಇದ್ದಾರೆ, ಹೋಗ್ಬಿಟ್ಟು ಅವ್ರು ಕಾಲ್ ಮಾಡಿ ನೆಕ್ಸ್ಟ್ ಯಾವ ಡೆಸ್ಟಿನೇಷನ್ ಅಂತ ನೋಡೋಣ, ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ.
ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಅವರೇ ಕರೆದ್ರು. ಕರೆದ್ಬಿಟ್ಟು ಪುಷ್ಪದಿಂದ ದೇವ್ರಿಗೆ ಆರತಿ ಮಾಡಬೇಕು ಅಂದ್ಬಿಟ್ಟು ನಮ್ಮ ಎಲ್ಲರೂ ಯಾರ್ಯಾರು ಇದ್ವಿ ನಾವೆಲ್ಲ ನಮಗೆಲ್ಲರಿಗೂ ಒಂದಷ್ಟು ಹೂವು ಕೊಟ್ಟರು ಕೈಗೆ. ಆ ಹೂವು ಈಸ್ಕೊಂಡು
पुष्पाञ्जलिः समर्पयामि। ॐ ये तीर्थानि प्रचलन्ति।
ಮಹಾದೇವ್
नमः पार्वती पते हरा हरा महादेव।
ಹರ ಹರ
गंगा मैया की, बाबा विश्वनाथ की, उदीयमान सूर्य की, समस्त देवी देवताओं की, समस्त संत महात्मा ऋषियों की, सियावर रामचंद्र की, नमः पार्वती पते।
ಜೈ, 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 ಹರ ಹರ ಮಹಾದೇವ್.
ಅದೆಲ್ಲ ಆದಮೇಲೆ ನಮಗೆ ಇವಾಗ ಆರತಿ ಪ್ರಸಾದ ಎಲ್ಲನೂ ಕೊಡ್ತಾರೆ. ಆ್ಯಂಡ್ ಈಸ್ಕೊಂಡು ಇವಾಗ ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಟಿದ್ದೀವಿ. And very aesthetics videos of aarti ಮತ್ತು ನಾವು ನೆಕ್ಸ್ಟ್ ಲೊಕೇಶನ್ ಎಲ್ಲಿ ಹೋಗಿದ್ವಿ, day on the day of my birthday ಏನೇನು ಮಾಡಿದೆ ಕಾಶಿನಲ್ಲಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. ಇಲ್ಲಿ ತನಕ ನೋಡಿದ್ದಕ್ಕೆ thank you so much. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್.